ಗಗನ ಮೂರನೇ ಪ್ಲೇಸ್ ಅನ್ನ ಪಡೆದುಕೊಂಡಿದ್ದಾರೆ. ಗಗನ ಪರ್ಫಾರ್ಮೆನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಗಗನಗೆ ಮೂರನೇ ಪ್ಲೇಸ್ ಬಂದಿದ್ದು ಜೊತೆಗೆ ದುಡ್ಡು ಕೂಡ ಸಿಕ್ಕಿದೆ. ಗಗನಗೆ ಡ್ರೋನ್ ಪ್ರತಾಪ್ ಅವರು ದುಡ್ಡನ್ನು ಕೂಡ ಕೊಟ್ಟಿದ್ದಾರೆ, ಘೋಷಣೆ ಮಾಡ್ತಾರೆ. ಯಾಕೆಂದ್ರೆ ಪ್ರೈಸ್ ಅಮೌಂಟ್ ಅದಾಗಿರುತ್ತೆ, ಬಟ್ ಪ್ರೈಸ್ ಅಮೌಂಟ್ ಅನ್ನ ಇದೀಗ ಗಗನಗೂ ಕೂಡ ನಾನು ಸ್ವಲ್ಪ ಕೊಡ್ತೀನಿ ಅಂತ ಹಂಚಿಕೊಂಡಿದ್ದಾರೆ. ಖುಷಿಯ ವಿಚಾರ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು ಡ್ರೋನ್ ಪ್ರತಾಪ್ ಮತ್ತೆ ಗಗನ. ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮತ್ತೆ ಪ್ರತಿ ವಾರವೂ ಕೂಡ ಅಷ್ಟೇ ಸಖತ್ತಾಗಿ ಮೂಡಿ ಬರ್ತಾ ಇತ್ತು. ಜಡ್ಜಸ್ಗಳು ಇಷ್ಟಪಟ್ಟರು. ರವಿ ಸರ್ ಆಗಿರ್ಬೋದು, ಗಗನಗೆ ತುಂಬಾನೇ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ. ರಚಿತಾ ರಾಮ್ ಅವರು ಕೂಡ ಅಷ್ಟೇ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮೂರನೇ ಸ್ಥಾನ ಪಡ್ಕೊಳ್ತಾರೆ. ಎರಡನೇ ಸ್ಥಾನ ರಕ್ಷಕ್ ಮತ್ತು ಮೊದಲನೇ ಸ್ಥಾನ ಸುನಿಲ್ ಅವರಿಗೆ ಸಿಗುತ್ತೆ. Gagana Prathap ಅವರ ಪರ್ಫಾರ್ಮೆನ್ಸ್ ನಿಮ್ಗೂ ಕೂಡ ಇಷ್ಟ ಆಯ್ತಾ? ನೀವು ಕೂಡ ನೋಡಿದ್ರ? ನೀವು ಕೂಡ ಸಪೋರ್ಟ್ ಮಾಡ್ತಾ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ. ಇನ್ ಮುಂದೆ ಭರ್ಜರಿ ಬ್ಯಾಚುಲರ್ಸ್ ಬರೋದಿಲ್ಲ, ಬೇರೆ ರಿಯಾಲಿಟಿ ಶೋ ಬರುತ್ತೆ. ಸುಮಾರು ಒಂದು 5 ತಿಂಗಳ ಕಾಲ ರಂಜಿಸಿದಂತ ಅದ್ಭುತವಾದಂತಹ ರಿಯಾಲಿಟಿ ಶೋ ಇದಾಗಿರುತ್ತೆ. ಗಗನ ಡ್ರೋನ್ ಪ್ರತಾಪ್ ಅವರು ವಾರ ವಾರ ಸಖತ್ತಾಗಿ ಡ್ಯಾನ್ಸ್ ಆಗಿರ್ಬೋದು, ಬೇರೆ ಬೇರೆ ಸ್ಕಿಟ್ ಗಳನ್ನು ಕೂಡ ಮಾಡ್ತಾ ಬರ್ತಾರೆ. ಗಗನಗೆ ಇಂಪ್ರೆಸ್ ಮಾಡೋದಾಗಿರ್ಬೋದು, ಗಗನ ಮೆಂಟರ್ಶಿಪ್ ನಲ್ಲಿ ಡ್ರೋನ್ ಪ್ರತಾಪ್ ತುಂಬಾ ಚೆನ್ನಾಗಿ ಕಲಿಯುವಂತದ್ದಾಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿತ್ತು. ಜನರಂತೂ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಇಷ್ಟು ತಿಂಗಳ ಕಾಲ ಆಯ್ತು. ನೆಕ್ಸ್ಟ್ ನೋಡ್ಬೇಕಿದೆ ಗಗನ ಬೇರೆ ಯಾವ ಶೋ ನಲ್ಲಿ, ಬೇರೆ ಯಾವ ಪ್ರಾಜೆಕ್ಟ್ ನಲ್ಲಿ ಕಾಣಿಸ್ಕೋತಾರೆ, ಮಿಂಚ್ತಾರೆ ಅಂತ.